ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ಶುಕ್ರವಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ, because ಪೂಜೆ ಮಾಡಬೇಕು ಅಂತಂದು ಬೇಗ ಎದ್ದಿದ್ದೆ. ಐದೂವರೆಗೆಲ್ಲ ನನ್ನ ಕೆಲಸ ಎಲ್ಲ ಆಗಿತ್ತು, ಪೂಜೆ ಕೂಡ ಆಗಿತ್ತು. ಸೊ ನೀರು ಕುಡಿಯೋಣ ಅಂತಂದು ಬಿಸಿನೀರು ಕಾಸ್ಕೊಳ್ಳೋಕೆ ಬಂದೆ. ಬಿಸಿನೀರು ಕುಡಿಯೋ ಮುಂಚೆ ನಾನು ಮೆಂತೆಕಾಳು ತಿಂತೀನಿ, ಮೊಳಕೆ ಕಟ್ಟಿರೋ ಮೆಂತೆಕಾಳು. ಅಮ್ಮ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಅದನ್ನು ಸ್ವಲ್ಪ ತಿಂದುಬಿಟ್ಟು ಆಮೇಲೆ ಬಿಸಿನೀರು ಕುಡಿತೀನಿ. ಅಮ್ಮ ಇನ್ನೂ ಮಲಗಿದ್ರು, ಆ್ಯಕ್ಚುಲಿ ಎದ್ದಿರಲಿಲ್ಲ. ಹಾಗೆ ನಮ್ಮ ಮನೆ ಗಿಡದಲ್ಲಿ ಹೂ ಬಿಟ್ಟಿತ್ತು, ಅಂದರೆ ಡೈಲಿ ಬಿಡುತ್ತೆ, ದಾಸವಾಳದ ಹೂ ಬಿಡುತ್ತೆ. ದಾಸವಾಳದ ಹೂ ಕಿತ್ಕೊಂಡು ಬಂದೆ. ಅಮ್ಮ ಇನ್ನೂ ಮಲಗಿದ್ರಲ್ಲ, ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತಂದು ನಾನು ಅಡುಗೆ ಮನೆಗೆ ಬಂದೆ.
ನಾನಿವತ್ತು ಬಸಳೆ ಸೊಪ್ಪಿನ ದಾಲ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ ಬಸಳೆ ಸೊಪ್ಪಿನ ದಾಲ್ ತಿನ್ಬೋದು ಅನ್ನೋ ಕಾರಣಕ್ಕೆ ಬಸಳೆ ಸೊಪ್ಪಿನ ದಾಲ್ ಮಾಡ್ತಾಯಿದ್ದೀನಿ. ಬಸಳೆ ಸೊಪ್ಪು ಎಲ್ರಿಗೂ ಗೊತ್ತಿರುತ್ತೆ. ಇದಕ್ಕೆ ಇಂಗ್ಲೀಷಲ್ಲಿ ಮಲಬಾರ್ ಸ್ಪಿನಚ್ ಅಂತ ಹೇಳ್ತಾರೆ. ಪಾಲಕ್ ಥರನೇ ಪಾಲಕ್ ಥರನೇ ಇರುತ್ತೆ, ಬಟ್ ದೊಡ್ಡ ದೊಡ್ಡ ಎಲೆ ಇರುತ್ತೆ, ಇದ್ರಲ್ಲಿ ದಂಟು ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್. ಹಾಗೆ ನನ್ನ ರೆಸಿಪಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬಸಳೆ ಸೊಪ್ಪಿನ ದಾಲ್ ಹೇಗೆ ಮಾಡೋದು ಅಂತ. ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟು ನಾನು ಕುಕ್ಕರ್ಗೆ ಎರಡು ಬಟ್ಲ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಜಸ್ಟ್ ದಾಲ್ ಅಷ್ಟೇ ಅಲ್ವಾ, ಸೊ ನಾನು ಎರಡು ಬೌಲ್ ತೊಗರಿಬೇಳೆ ಹಾಕಿದೆ. ಒಂದು ಕಟ್ ಫುಲ್ ಬಸಳೆ ಸೊಪ್ಪು ಕಟ್ ಮಾಡಿಕೊಂಡೆ. ನಾನು ಕಟ್ ಮಾಡೋ ಮುಂಚೆ ತೋರಿಸ್ತಾ ಇದ್ದೆ. ನಾನು ಆ್ಯಕ್ಚುಲಿ ಇಲ್ಲಿ ಹಿಂದೆ ನಮ್ಮ ಮನೇಲಿ ಪಾಟಲ್ಲಿ ಹಾಕಿದ್ದೀನಿ, ಅದು ಆಲ್ರೆಡಿ ಬರ್ತಾಯಿದೆ. ಅದು ಬೆಳೆದ ಮೇಲೆ ತೋರಿಸ್ತೀನಿ. ಅದು ಬಸಳೆ ಸೊಪ್ಪು ಯಾರು ನೋಡಿಲ್ಲ ಅವ್ರಿಗೆ ನೋಡುವಂತೆ ಬಸಳೆ ಹೇಗಿರುತ್ತೆ ಅಂತ. ಕುಕ್ಕರಲ್ಲಿ ನಾನು ಕಟ್ ಮಾಡ್ಕೊಂಡಿರೋ ಬಸಳೆನ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಳ್ಳಿ. ನೀವು ಸೊಪ್ಪು ತೊಳೆದೇ ಹೆಚ್ಚಿರ್ತೀವಿ, ಕಟ್ ಮಾಡ್ಕೊಂಡಿರ್ತೀವಿ, ಬಟ್ ಆದರೂ ಒಂದು ಎರಡು ಸಲ ನೀರಲ್ಲಿ ತೊಳ್ಕೊಳ್ಳಿ. ಆ್ಯಂಡ್ ಇದನ್ನು ಕುಕ್ಕರಲ್ಲಿ ಬೇಯಕ್ಕೆ ಇಡೋಣ. ಸ್ವಲ್ಪ ನೀರು ಹಾಕಿ, because ದಾಲ್ ಅಲ್ವಾ, ಸಾಂಬಾರು ಥರ ಆಗಬಾರ್ದು, ನೋಡ್ಕೊಂಡು ಹಾಕಿ. ನಾನು ಎರಡು ಬಟ್ಲಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಚಿಟಿಕೆ ಅರಿಶಿನ ಹಾಕಿ, ಚಿಟಿಕೆ ಅರಿಶಿನ, ಚೂರು ಎಣ್ಣೆ. ಈ ಸ್ಟವ್ ಆನ್ ಮಾಡೋದನ್ನ ಮರಿಬೇಡಿ. ಓಕೆ, ಕುಕ್ಕರ್ನ ಕ್ಲೋಸ್ ಮಾಡಿ.
ವಿಜಿಲ್ ಹಾಕಿ ಒಂದು ಮೂರಿಂದ ನಾಲ್ಕು ವಿಜಿಲ್ ಬರಬೇಕು. ಅಷ್ಟೊತ್ತಿಗೆ ನಾನು ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ತೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಆಗಲೇ ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೆಟೊ, ಕೊತ್ತಂಬರಿ, ಬೆಳ್ಳುಳ್ಳಿ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ, ನನ್ನ ಅಮ್ಮಂಗೆ ಖಾರ ಬೇಕು. ಸೊ
ಈಗ ಬಸಳೆ ಸೊಪ್ಪಿನ ದಾಲ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಪಾತ್ರೆ ತೊಗೊಳ್ಳಿ, ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಹಾಕಿ. ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ್ ಚಟ್ಪಟ್ ಅಂತ ಸಿಡಿಯುತ್ತಲ್ವ, ಸಿಡ್ದು ಆದಮೇಲೆ ಬ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಹಾಕಿ ಆದಮೇಲೆ ಚೂರು ಹಿಂಗೆ ಹಾಕಿ, ಹಿಂಗಿನ ಪೌಡರ್ ಹಾಕಿದಾದಮೇಲೆ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿ. ಹಸಿಮೆಣ್ಸಿನ್ಕಾಯಿ ಕೆಂಪಗಾಗಬೇಕು, ಆ ರೀತಿ ಕೈ ಆಡಿಸಿ. ಹಸಿಮೆಣ್ಸಿನ್ಕಾಯಿ ಕೆಂಪಗಾದ್ಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿದ ಮೇಲೆ ಈರುಳ್ಳಿ ಕೂಡ ಬೇಯಬೇಕು, ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಆಮೇಲೆ ಲಾಸ್ಟಲ್ಲಿ ಟೊಮೆಟೊ ಹಾಕಿ ಎಲ್ಲದೂ ಸ್ವಲ್ಪ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಎರಡು ನಿಮಿಷ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಬೆಂದಮೇಲೆ ನಾವು ಬೇಯಿಸ್ಕೊಂಡಿರೋ ಬೇಳೆನ, ಬಸಳೆ ಸೊಪ್ಪಿನ ಬೇಳೆನ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿದ ಮೇಲೆ ನಮಗೆ ಬೇಕಾಗಿರೋ ಮಸಾಲನ, ನಾನಿಲ್ಲಿ ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಮನೆಯಲ್ಲೇ ಮಾಡಿರೋ M T R masala, I mean sambar masala ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿಲ್ಲ, because ನಾನು ಹಾಕಿ ಮುಂಚೆನೇ ಬೇ ಏನದು ಬೇಳೆ ಬೇಯಿಸ್ತಾ ಹಾಕಿಟ್ಟಿದ್ದೆ ಅಂತ. ಆಮೇಲೆ ನಾನು ಒಂದು ಸ್ವಲ್ಪ ಗಾಂಧಾರಿ ಹಾಕಿದೆ, because ಅಮ್ಮಂಗೆ ಖಾರ ಬೇಕು ಅಂತ. ನಾನು ಟೇಸ್ಟ್ ಮಾಡಿದ್ದೆ, ಖಾರ ಆಗಿರಲಿಲ್ಲ ಅನ್ನೋ ರೀಸನ್ಗೆ ಇನ್ನೊಂದು ಸ್ವಲ್ಪ ಖಾರ ಹಾಕಿ ಕೊತ್ತಂಬರಿ ಹಾಕಿ ಮುಚ್ಚಿದ್ರೆ ಬಸಳೆ ಸೊಪ್ಪು ರೆಡಿ.
ಸಣ್ಣ ನಾನು ಮಾಡಿದ್ದೀನಿ, ನನ್ನ ಫೋಟೋ ತೆಗಿ. ನನ್ನ ರಂಗೋಲಿ ಎಲ್ಲ ನೋಡಬೇಡ, ಒಂಬತ್ತು ಗಂಟೆಗೆ ಎದ್ರೆ ರಂಗೋಲಿ ಹೋಗ್ತತ್ ಮಮ್ಮಿ. ಏನು ಫೋಟೋ ತೆಗಿಬೇಕಾ?
ಏನೂ ಹೋಗಿಲ್ಲ ಬಿಡ, ಅದೇ ಎಲ್ಲಿ ಹೋಗೈತೆ, ಯಾರು ತುಳಿತಾರೆ?
ಏನಮ್ಮ ಅದು?
ಎಳ್ಳು, ಶೇಂಗಾ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ.
ಹಾಂ ಹಾಂ, ಆ ರೀತಿ ಫ್ರೈ ಮಾಡಬೇಕಾ?
ಹ್ಞೂ.
ಚಿಲ್ಲಿ ಫ್ರೈ ಅನ್ನದ ಜೊತೆ ತಿನ್ನೋಕ್ಕೆ. ಅನ್ನ, ತುಪ್ಪ, ನಾನು ಮಾಡಿರೋ ಬಸಳೆ ಸೊಪ್ಪಿನ ದಾಲ್, ಅಮ್ಮ ಮಿರ್ಚಿ ಸೈಡಲ್ಲಿ ಫ್ರೈ ಮಾಡಿದ್ರು. ಈಗ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಮಧ್ಯಾಹ್ನದ ಊಟ ಬಸಳೆ ಸೊಪ್ಪು, ಸೊಪ್ಪಿನ ದಾಲ್, ಅನ್ನ, ತುಪ್ಪ. ಕಾಯ್ತಾ ಇದ್ದೆ ತಿನ್ನೋಕ್ಕೆ. ನಿಜ ಚೆನ್ನಾಗಿದೆ.
ಟ್ರೈ ಮಾಡಿ ನೀವು. ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಾಲ್ ಜೊತೆ, ದಾಲ್ ಅಂತ ಅನ್ನ ಜೊತೆ, ಬಿಸಿ ಬಿಸಿ ಅನ್ನ, ತುಪ್ಪ, ಬಸಳೆ ಸೊಪ್ಪಿನ ದಾಲ್ ಮತ್ತು ಇದು ಕಟಕ್ ರೊಟ್ಟಿ ಜೊತೆ ದಾಲ್ ಬೆಸ್ಟ್ ಕಾಂಬಿನೇಷನ್, ಸಖತ್ತಾಗುತ್ತೆ. ನಾನೀಗ ತಿನ್ನಬೇಕು.
ಭಾಳ ಚೆನ್ನಾಗೈತೆ. ಕಟಕ್ ರೊಟ್ಟಿ ಮಾತ್ರ ಬಸ್ಲಿ ಸೊಪ್ಪು ಸೂಪರ್ ಚಿತ್ರ.
ಅಲ್ಲ, ಅದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗೈತೆ.
ಅದ್ರ ಜೊತೆಗೆ ಇದೊಂದು ಮಿರ್ಚಿ ಸೂಪರ್.
ನನ್ನ ಬ್ಯಾಳಿ ಬ್ಯಾಳಿ ಬ್ಯಾಳಿ
ನಿನ್ನ ಬ್ಯಾಳೆ ಸೂಪರ್ ಆಗೈತೆ, ಎಲ್ಲ ಕರೆಕ್ಟಾಗೈತೆ.
ನಿಜ?
ನಿಜ.
ಏ
ಅದಕ್ಕೆ ಕಟಕ್ ರೊಟ್ಟಿ ಬಿಸಿ ಮಾಡ್ತೀನಿ.
ನಾನು ಇದು ತಿಂತಾ ಇದ್ದೀನಿ.
ಚೆನ್ನಾಗೈತೆ.
ಅಲ್ಲ.